Baila conmigo, bajo la luna. El ritmo calienta, siente la fortuna. De sol y fuego, pasión en la arena. Tu movimiento es pura candela. Fuego, fuego, en el corazón. Fuego, mueve, mueve sin condición. La noche llama, siente la explosión. Oh. Fuego, fuego, nuestra canción. Sun-kissed bodies, dancing in the glow. Heat of the summer, letting it go. From the playa to the disco lights, we keep it moving all through the night.
Hi guys, ನಾವು ಇವತ್ತು ಕಾಶ್ಮೀರಲ್ಲಿ ಒಂದು ಹೋಟೆಲ್ ವಾಲ್ನಟ್ ಟ್ರೀಸ್ ಅಲ್ಲಿದ್ದೀರಿ. ಸೊ ಇಲ್ಲಿಂದ ಚೆಕ್ಔಟು ಇದೆ ಅದು property. And this is the garden and my wife. Hello guys, welcome to new day vlog. Thank you for watching vlog number three. So ಇವತ್ತು ನಮ್ಮ ಪಯಣ ಪೆಹಲ್ಗಾಮಿಂದ ಬೇತಾಬ್ ವ್ಯಾಲಿ ಕಡೆಗೆ. ನಾವಿರೋ ಜಾಗದಿಂದ ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಬೇತಾಬ್ ವ್ಯಾಲಿ. ಸೊ ಇದಕ್ಕಿಂತ ಮುಂಚೆ ನಾವು ಆರು ವ್ಯಾಲಿ ಮತ್ತು ಬೇಸನ್ ವ್ಯಾಲಿಗೆ ವಿಸಿಟ್ ಮಾಡಿದ್ರಿ. ಬಟ್ ಅನ್ಫಾರ್ಚುನೇಟ್ಲಿ ಪೆಹಲ್ಗಾಮ್ ಪ್ರಾಬ್ಲಮ್ ಆದಾಗಿಂದ ಯಾರನ್ನೂ ಅಲೋ ಮಾಡ್ತಾ ಇಲ್ಲ, ಎಲ್ಲ ಟೋಟಲ್ ಕ್ಲೋಸ್ ಇದೆ. ಸೊ ಅದಕ್ಕೋಸ್ಕರ ಬೇತಾಬ್ ವ್ಯಾಲಿ ಓಪನ್ ಇದೆ ಅಂತ ಹೇಳಿದ್ರು. ಸೊ ಬೇತಾಬ್ ವ್ಯಾಲಿಗೆ ನಾವು ಹೋಗ್ತಾ ಇದ್ದೀರಿ ಈಗ. ಸೊ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ನದಿ ಹರಿತಾ ಇರೋದು. ಈ ನದಿ ಹೆಸರು ಬಂದು ಲಿಡರ್ ರಿವರ್ ಅಂತ ಕರೀತಾರೆ. ನೀವು ನಮ್ಮ ಜೊತೆ ಈ ಜರ್ನಿನ ಎಂಜಾಯ್ ಮಾಡಿ, ಪ್ಲಸ್ ನಮಗೆ ಗೊತ್ತಿರೋ ಸ್ವಲ್ಪ ನಾಲೆಜ್ ಪ್ರಕಾರ ನಿಮ್ಗೆ ಇದ್ರ ಹಿಸ್ಟ್ರಿ ಬಗ್ಗೆನ ಹೇಳ್ತಾ ಹೋಗ್ತೀರಿ.
Hello guys, welcome to our vlog once again. ನಾವಿವಾಗ ಹೋಗ್ತಾ ಇರೋದು ಬೇತಾಬ್ ವ್ಯಾಲಿಗೆ. ಇದರ ಒಂದು ಹಳೆಯ ಹೆಸರು ಹಾಗನ್ ವ್ಯಾಲಿ ಅಂತ. ಸೊ ಈ ಒಂದು ಜರ್ನಿಯಲ್ಲಿ ನಾನೊಂದು ಕುಟ್ಟಿ ಸ್ಟೋರಿ ಹೇಳ್ತೀನಿ. ಇದೊಂದು ತುಂಬ ಹಳೆಯ ಒಂದು ವ್ಯಾಲಿ, ನಿಯೋಲಿಥಿಕ್ ಯುಗದ ಕಾಲದಿಂದಲೇ ಈ ಒಂದು ವ್ಯಾಲಿ ಇತ್ತು. ಸೊ ಹದಿನೈದನೇ ಶತಮಾನದಲ್ಲಿ ಮೊಘಲ್ ಸಾಮ್ರಾಜ್ಯದ ಒಂದು ಭಾಗವಾಗಿತ್ತು. ಸೊ ಮೊಘಲ್ಸ್ ಇಲ್ಲಿ ಆಳ್ತಾ ಇರೋ ಟೈಮಿಂದನೂ ಈ ಒಂದು ವ್ಯಾಲಿ ಇತ್ತು. ಬಟ್ ಏನಾಗಿತ್ತಂದರೆ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಬೇತಾಬ್ ಅನ್ನೋ ಒಂದು ಮೂವಿಯನ್ನು ಇಲ್ಲಿ ಶೂಟ್ ಮಾಡಿ ಆ ಒಂದು ಸಿನಿಮಾ ತುಂಬಾ ಹಿಟ್ಟಾಗಿ ಈ ಜಾಗಕ್ಕೆ ಬೇತಾಬ್ ವ್ಯಾಲಿ ಅಂತ ಹೆಸರು ಬಂತು.
ಹಾಯ್ ಫ್ರೆಂಡ್ಸ್, ಸೊ ಅದಾದಮೇಲೆ ನಮ್ಮ ಬೇತಾಬ್ ವ್ಯಾಲಿ ಅಂತ ಹೆಸರು ಬಂದಾದಮೇಲೆ ಇಲ್ಲಿ ಕಾಶ್ಮೀರ್ ಕಿ ಕಲಿ ಮತ್ತು ರಾಕ್ ಸ್ಟಾರ್ ಅನ್ನೋ ಮೂವಿಗಳು ತುಂಬ ಹಿಟ್ಟಾದವು. ಅಂದರೆ ಇದೊಂದು ಶೂಟಿಂಗ್ ಸ್ಪಾಟ್ ಥರ ಆಗೋಯಿತು. ಸೊ ಆ್ಯಕ್ಚುಲಿ ನಾವಿಲ್ಲಿ ಹೋದಾಗಲೂ ಅಷ್ಟೇ ತುಂಬ ಒಳ್ಳೆ ಲೊಕೇಶನ್ಸ್ ಇದೆ ಸೀರಿಯಸ್ ಆಗಿ. ಸೊ ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಗೆ ಒಳ್ಳೆ ಒಬ್ಬ ಗೈಡ್ ಸಿಗ್ದ ಅಂದರೆ, ಹಾರ್ಸ್ ರೈಡರ್ ಒಬ್ಬ ಕರೆಕ್ಟಾಗಿರೋನು ಸಿಗ್ದ ಅಂದರೆ, if is a good cameraman, ನಿಮ್ಗೆ ಒಳ್ಳೆ ಒಳ್ಳೆ ವಿಡಿಯೋಸು, ಒಳ್ಳೆ ಒಳ್ಳೆ ಫೋಟೋಸ್ ಅವ್ನು ತೆಗೆದುಕೊಡ್ತಾನೆ. ನಮ್ಗೆ ಅದೇ ಆಗಿದ್ದು. ಬೈ ಗಾಡ್ ಗ್ರೇಸ್ ನಮ್ಗೆ ಒಳ್ಳೆ ಒಬ್ಬರು ಸಿಗ್ದ. ಸೊ ಅವ್ನು ನಮ್ಮನ್ನು ಕರ್ಕೊಂಡು ಹೋಗ್ತಾ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ, ಸೊ ಒಂದಷ್ಟು ಫೋಟೋಸು ವಿಡಿಯೋಸ್ ಅವ್ನು ತೊಗೊಂಡಿದ್ದಾನೆ. ತುಂಬ ಚೆನ್ನಾಗಿದೆ, ಲೊಕೇಶನ್ಸಿಂದ ಹಿಡ್ದು ಎಲ್ಲ ತುಂಬ ಚೆನ್ನಾಗಿದೆ. ಪ್ಲಸ್ ಇನ್ನೊಂದು ನಾನು ಇಲ್ಲಿ ಏನು ಹೇಳೋಕೆ ಹೋಗ್ತೀನಿ ಅಂದರೆ, ಈ ನಮ್ಮ ಟೂರಿಸ್ಟ್ ಜಾಗದಲ್ಲಿ ಕಾಶ್ಮೀರಲ್ಲಿ ಎಸ್ಪೆಷಲಿ, ಸೊ ನೀವು ಬೇತಾಬ್ ವ್ಯಾಲಿ ಆಗಲಿ ಇಲ್ಲ ಯಾವುದೇ ಜಾಗಕ್ಕೆ ನೀವು ಹೋದ್ರೂ ನಿಮ್ಮನ್ನು ಚೀಟ್ ಮಾಡೋರು ತುಂಬ ಇರ್ತಾರೆ ಅಂತ ನಾವು ಯೂಟ್ಯೂಬಲ್ಲಿ ನೋಡಿದ್ರಿ. ಸೊ ಅದಕ್ಕೆ ಮೇಯ್ನ್ ರೀಸನ್ ಏನಂದರೆ ಮಿಡಲ್ ಮ್ಯಾನ್ಸ್. ಸೊ ನಮಗೇನಾಯ್ತಂದರೆ ಇಲ್ಲಿ ಸ್ಟಾರ್ಟಿಂಗ್ ನಾವು ಹೋಗಿದ ತಕ್ಷಣ ಒಂದಷ್ಟು ಜನ ಬಂದು ನಿಮ್ಮನ್ನು ಹಿಡ್ಕೊತಾರೆ. ಅಂದರೆ ಬನ್ನಿ ನಾವು ಇದಕ್ಕೆ ಕರ್ಕೊಂಡು ಹೋಗ್ತೀರಿ, ಅದಕ್ಕೆ ಕರ್ಕೊಂಡು ಹೋಗ್ತೀರಿ ಅಂತ. ಸೊ ನೀವು ಅದ್ರಲ್ಲಿ ಬೀಳೋಕ್ಕೆ ಹೋಗ್ಬೇಡಿ. ನೀವು ಒಂದು ಎರಡು ನಿಮಿಷ ಟೈಮ್ ತೊಗೊಳ್ಳಿ, ಸ್ವಲ್ಪ ಸ್ಟ್ರಿಕ್ಟಾಗಿ ಮಾತಾಡಿ. ಅವರೇನು ಮಾಡ್ಕೊಳಕ್ಕಾಗಲ್ಲ ನಿಮ್ಮನ್ನು. ಇಲ್ಲ ನನಗೆ ಬೇಡ, ನಾನು ಆರಾಮಾಗಿ ಓಡಿ ಬರ್ತೀನಿ ಅಂತ. ಸೊ ಅವ್ರು ನಿಮ್ಗೆ ಒಂದಷ್ಟು ಥರ ಆಫರ್ಸ್ನ ಮಾಡ್ತಾರೆ. ನಾಲ್ಕು ಸಾವಿರ ಹೇಳ್ತಾರೆ, ಐದು ಸಾವಿರ ಹೇಳ್ತಾರೆ, ಆರು ಸಾವಿರ ಹೇಳ್ತಾರೆ. ಯಾವುದಕ್ಕೂ ಬೀಳೋಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಎಂಟ್ರೆನ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಬೇತಾಬ್ ವ್ಯಾಲಿ ಎಂಟ್ರೆನ್ಸಲ್ಲಿ ನಿಮ್ಗೊಂದಷ್ಟು ಜಾಗಗಳಿದೆ. ಸೊ ಆ ಜಾಗಗಳೆಲ್ಲ ತೋರಿಸಿ, ಈ ಜಾಗಕ್ಕೆ ಇಷ್ಟು, ಒಂದು ಎಂಟು ಜಾಗಕ್ಕೆ ನಿಮಗೆ ನಾಲ್ಕು ಸಾವಿರ ಅಂತಾರೆ, ಮೂರೇ ಮೂರು ಜಾಗ ತೋರಿಸಿರಿ ಎರಡು ಸಾವಿರ ಅಂತಾರೆ. ಸೊ ನೀವು ನನಗೆ ಮೂರು ಸಾ ಮೂರು ಜಾಗ ಸಾಕು, ನನಗೆ ಸಾವಿರ ರೂಪಾಯಿ ನಾನು ಕೊಡ್ತೀನಿ ಅಂತ ಅಂದರೆ ಆ ಥರ ಮಾತಾಡಿ. ಸೊ ಒನ್ಸ್ ನೀವು ಒಳಗಡೆ ಹೋದ್ಮೇಲೆ ನಿಮಗೆ ಇವನಿಗೆ ಅವ್ರಿಗೆ ಲಿಂಕ್ ಇರಲ್ಲ. ಒಳಗಡೆ ನಿಮ್ಮನ್ನು ಕುದುರೆಲಿ ಕರ್ಕೊಂಡೋಗೋ ಪರ್ಸನ್ನೇ ಬೇರೆ ಇರ್ತಾನೆ. ಸೊ ಅವನ ಜೊತೆ ನೀವು ಮಾತಾಡ್ಕೊಳ್ಳಿ, ಇಲ್ಲ ನೋಡು ನನಗೆ ಈ ಥರ ಆಯಿತು, ಬಟ್ ನಾನು ನಿನಗೆ ಪೇ ಮಾಡ್ತೀನಿ ಅಂತ. ಬಟ್ ನಮಗೆ ಸಿಕ್ಕಿರೋ ಗೈಡು ತುಂಬ ಒಳ್ಳೆಯವನು. ಸೊ ನೀವು ಯಾರಾದರೂ ನೆಕ್ಸ್ಟ್ ಟೈಮ್ ಹೋಗ್ತಾ ಇದ್ದರೆ ಕಾಶ್ಮೀರ್ಗೆ, ಸೊ ಬೇತಾಬ್ ವ್ಯಾಲಿ ನೀವು ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಅವನ ಹೆಸರನ್ನ ತಿಳಿಸ್ಕೊಡ್ತೀನಿ, ಇಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಅವನ ನಂಬರ್ನ ಹಾಕಿರ್ತೀನಿ. ಸೊ ನೀವು ಅವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಡೈರೆಕ್ಟಾಗಿ. ತುಂಬ ಒಳ್ಳೆ ಹುಡುಗ, ತುಂಬ ಕ್ಲೀನಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ. ನಮ್ಗೆ ಆ್ಯಕ್ಚುಲಿ ಇವ್ರು ನಮಗೆ ನಾಲ್ಕು ಸಾವಿರ ರೂಪಾಯಿ ಹೇಳಿದ್ದು ಟೋಟಲ್ ಒಬ್ಬರಿಗೆ. ಸೊ ಟೋಟಲ್ ರೌಂಡ್ನ ಇವರು ಕರ್ಕೊಂಡು ಬರೋಕ್ಕೆ ಏಯ್ಟ್ ಲೊಕೇಶನ್ಸು. ಬಟ್ ನಾವು ಅಲ್ಲಿ ಹೋಗಿ ಇಬ್ಬರಿಗೆ ಸೇರಿ ನಾವು ಕೊಟ್ಟಿದ್ದೆ ಎರಡು ಸಾವಿರ ರೂಪಾಯಿ. ನಾವು ಸ್ಟಾ ಸ್ಟಾರ್ಟಿಂಗ್ ತೌಸಂಡ್ ರುಪೀಸ್ ಮಾತಾಡ್ಕೊಂಡು ಹೋದ್ರಿ. ಬಟ್ ಅಲ್ಲಿ ಹೋದ್ಮೇಲೆ ನಾನು ಅವನ ಹತ್ರ ಕ್ಲೀನಾಗಿ ಹೇಳಿದೆ, ನೋಡಿ ಈ ಥರ ಈ ಥರ ಐತೆ ಅಂತ. ಅವ್ನು ಇದ್ಕೊಂಡು ಓಕೆ ಭಯ್ಯ ಪರ್ವಾನೇ ಅಂದ್ಬಿಟ್ಟು ಅವನ ಹತ್ರ ಎರಡು ಸಾವಿರ ರೂಪಾಯಿ ಇಸ್ಕೊಂಡ. ಸೊ ಟೋಟಲ್ ನಾವು ಎರಡು ಸಾವಿರ ಕೊಟ್ರಿ. ನೀವು ಅಷ್ಟೇ ಹೋದಾಗ ಈ ಮಿಡಲ್ ಮೆನ್ಸಿಂದನೇ ಅಲ್ಲಿ ನಿಮಗೆ ಜಾಸ್ತಿ ರೇಟ್ ಆಗೋದು. ಸೊ ಮಿಡಲ್ ಮೆನ್ಸ್ನ ಅವಾಯ್ಡ್ ಮಾಡಿ, ಡೈರೆಕ್ಟಾಗಿ ಯಾರ ಜೊತೆ ನೀವು ಡೀಲ್ ಇಟ್ಕೊತೀರೋ ಅವ್ರ ಜೊತೆ ನೀವು ಡೀಲ್ನ ಮಾತಾಡ್ಕೊಳ್ಳಿ. ಸೊ ನೀವು ಆ್ಯಕ್ಚುಲಾಗಿ ಕಾಶ್ಮೀರನ ಎಂಜಾಯ್ ಮಾಡ್ತೀರಾ. ಇನ್ನೇನು ಸ್ವಲ್ಪ ಟೈಮಲ್ಲಿ ನಾವು ರೀಚ್ ಆಗೋಕ್ಕೆ ಹೋಗ್ತಾ ಇದ್ದೀರಿ. ಸೊ ಅಲ್ಲಿಂದ ಕಂಟಿನ್ಯೂ ಮಾಡೋಣ. ಅಲ್ಲಿವರೆಗೂ ಎಂಜಾಯ್.
The neon signs light up the night. Electric hearts in a city so bright. We're chasing dreams through pixel streams, dancing shadows under glowing beams.
Goggles ಐತಾ?
ಹ್ಮ್ ಇರೋ ನಾರ್ಮಲ್ ರೋಡ್ ಬಂದು
ಹಾಕೋ ಮತ್ತೆ. ಬರಲ್ಲ ಬ್ರೋ, ಎಲ್ಲ ಹಿಂಗೆ ಇರೋದು.
ಕೆಳಗಡೆ ಇದೀನಿ. ನಿನ್ನ ಹತ್ರ ಬ್ರೇಕ್ ಹಾಕು ಅಂತ ಏನೋ ಥರ
ಹ್ಮ್
ಇದಕ್ಕೆ ಏನಾರ ಅಂತ ಅನಿಸ್ತೈತೆ.
ಸೌಂಡ್ ಕೊಟ್ಟಾರ ಏನಕ್ಕೆ? ಹ್ಮ್ ಶಬಾಷ್ ಸುಲ್ತಾನ್, ಆರಾಮ್ ಸೆ ಜಾओ ಸುಲ್ತಾನ್. ಹೊಯ್ ಸುಲ್ತಾನ್ ಹೊಯ್.
ಆಯ್ತು, ಹಂಗೆ ಹೇಳ್ಬೇಡ, ಅದು ಬೇರೆ ಇನ್ಫಾರ್ಮೇಶನ್ ತಗೊಂಡ್ಬಿಟ್ರು. ಯಾವ ಕಡೆ ಹೋಗ್ತೈತೆ?
ಅದೆಲ್ಲರೂ ಹೋಗಿ ನೀವು ಯಾಕೆ ತಲೆ
ಅಯ್ಯೋ, ಏ ರಾಸ್ತಾ.
उसको पता है तुम आओ कितना दिन लेके जाता है वो लोग. ರೋಡ್ ಎಲ್ಲ ತೋರಿಸ್ಬೇಕು. ಹ್ಯಾಪಿ ಬರ್ಡೇ ಇಂಜಿಮಾ. ನೀನು ಹೇಳಿದೆಲ್ಲ ಆಗ್ತೈತ್ ನೋಡು.
So
Y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high, feel the heat, bajo el sky. Baila, baila, sin parar. Shake your body, shine like stars. Baila, baila, en el mar. Keep it going, no queda igual. Luna llena, shining down. Pies descalzos on the ground. Latido fuerte, boom, boom, boom. Take me higher, feel the zoom. Ooh, yeah. Break it down, feel the sweat. Cerca de mí, don't run away. Dembow beats, let's ignite. Dance with me through the night. Baila, baila, sin parar, sin parar. Shake your body, shine like stars. Baila, baila, en el mar. Keep it going, no queda igual. Break it down, feel the sway.
कौन वो कंपनी में?
तो कंपनी में
हाँ
यहाँ जॉब मिलना बहुत मुश्किल है।
हाँ वही वही। तो अभी वो कुछ हॉस्टल चला रहा करके बोला मुझे, तो उसने बताया शादी दिसंबर में शादी हुआ था हमारा, शादी को बुलाया मैं उसको, वो वो नहीं आ पाया। तो फिर जनवरी में मुझे फेसबुक में फ़ोन किया, फ़ोन करके बोला मेरा हॉस्टल खुला है कश्मीर में, कश्मीर आ जाओ। तो ऐसा बर्थडे का प्लान बना रहा था मैं, तो एनीवे क्या जाएंगे इधर करके कश्मीर आ गया हम लोग, मगर बहुत पसंद आया हमको। तो इसलिए बर्फ़ का जो सीज़न रहेगा तब भी हमको, हाँ तब उस टाइम मेरा छोटी बहन ही और एक बहन और उसका पति दोनों को लेके आता हूँ।
बर्फ के सीजन में आना जरूर। जनवरी में नहीं आना, फरवरी मार्च में आना, फरवरी मार्च या फरवरी या मार्च उसमें अच्छा रहता है।
हाँ हाँ हाँ
जनवरी तो इस साल मुझे लगता है बंद ही रहेगी।
हम्म
हेलो अस्सलाम वालेकुम। तो तारा क्या तो बेटा बोलिए हालत भी ऐसी है।
ना यहाँ पे भी आप तो खड़ी
ಹತ್ತೋದಕ್ಕಿಂತ ಇಳಿಯೋದೇ ಮಜಾ ಅಲ್ಲ?
सात सौ साठ के पी नौ सौ पंद्रह
ನಾನ್ ನೋಡ್ತಾ ಇದ್ದೀನಿ, ನೀನ್ ತಲೆ ಕೆಡ್ಸ್ಕೊಂಬಿಡ.
के पी सात सौ साठ के पी नौ सौ पंद्रह।
ಏ ನಿನ್ಗೆ ಅವ್ರು ಹಿಡ್ಕೊಂಡವ್ರು, ನೀನ್ ಯಾಕೆ ಭಯ ಪಡ್ತಾ ಇದೀಯಾ? ನನಗೆ ಯಾರು ಹಿಡ್ಕೊಂಡಿಲ್ಲ. ये सब वीडियो मैं यूट्यूब पे डालता हूँ, डाल के आपका नाम और नंबर भी डालता हूँ। डालूं?
कोई बात नहीं, डालो। बाइक कौन सी है?
और बुलेट रॉयल एनफील्ड।
ಹೊಯ್ ಹೊಯ್, ಚಲೋ ಸುಲ್ತಾನ್, ಚಲೋ ಸುಲ್ತಾನ್.
नीचे उतरेंगे या घोड़े पे फोटो लेंगे?
ಅಯ್ಯ.
Hi brother.
ए, जल्दी आइए। ये भी अपने ग्रुप का है।
ಕೌನ್? ಹಾಂ.
तो क्या कह रहा?
ಮಾತಾಡು ಏನಾದ್ರು, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
राजू बेटे। Look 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 look. Bus. आने दो आने दो।
इधर sir, look look look, इधर, head down, head down, head down.
Psych bro, I am love with this place.
I can come back a hundred times.
Yeah, snow ಅಲ್ಲಿ ಮಾತ್ರ ಬರಲೇಬೇಕು, ನೋ ಮ್ಯಾಟ್ರ್ what.
ಹ್ಮ್
ಇವನ್ನ ಮೀಟ್ ಆಗಲೇಬೇಕು. ಮೀಟ್ ಆಗೋವಾಗ ಇನ್ನೊಂಚೂರು ಜಾಸ್ತಿ ಕೊಟ್ಟು ಸ್ವಲ್ಪ ಅಮ್ಮ ಯಾರು ಹೋಗ್ದಿರೋ ಜಾಗಕ್ಕೆ ಕರ್ಕೊಂಡು ಹೋಗನ್ಬೇಕು
ಪಾಪ ಹಾರ್ಸಿಗೆ thanks ಹೇಳ್ತಾರೆ.
ಅಲ್ಲ.
ಹೆಂಗ್ ಜಾರ್ತೈತು ಗೊತ್ತಾ ನಿನ್ನ ಹಾರ್ಸ್ ಹಾಲು ಸ್ಲಿಪ್ ಆಗ್ತೈತೆ.
ಗೊತ್ತು.
One of the best experience my whole life.
Happy birthday month ಇಂಚಮ.
ಸಾವಿರ.
ಬ್ಯಾಕ್ಗ್ರೌಂಡ್ ಅಂತೂ ಸೈ, ಯಾವುದೋ ವಾಲ್ಪೇಪರ್ ಅದೇ ನೀವು ಹಾಕೊಂತೀರಲ್ಲ ಮೀಟಿಂಗಲ್ಲಿ, ಆ ಥರ ಐತೆ ನೋಡಿ ಬ್ಯಾಕ್ಗ್ರೌಂಡ್.
ವಿಂಡೋಸ್.
ಹಾಂ, ಫೋಟೋಸ್ ಗಿಟೋಸ್ ಇಲ್ಲ. ಅದೇ ಇವಾಗ ಅಲ್ಲೆಲ್ಲ ತೊಗೊಂಡ್ಮೇಲೆ ಫೋಟೋಸ್ ಎಲ್ಲಿ ಹುಲ್ಲಲ್ಲಿ ಅಂತ ಅಂತ ಆಗ್ಬಿಟ್ಟಿದೆ. ಸರಿ, ದೇವ್ರು ನಮ್ಗೆ ಒಳ್ಳೆ ಹುಡುಗನ್ನೇ ಕೊಟ್ಟ, ಮೋಸ ಮಾಡಿದೆ ಮಾಡಿರ್ತಾನವನು, ಬಟ್ ಹಾಂ ಅಲ್ಲ ಬೇರೆಯವ್ರಿಗೆ, ಬಟ್ ನಮಗೆ it was very genuine.
ಹಾ, ಇಲ್ಲಪ್ಪ. ಹ್ಮ್ ನಮಗ್ ಮಾಡಿಲ್ಲ. ಹಾ, ಫಸ್ಟ್ ನಾವು ಆ ಥರ ಹೇಳಿದ್ದಕ್ಕೆ ಅವರು ಹುಷಾರಾಗ್ಬೇಕು.
ಹಾಂ, ನಾಲ್ಕು ಸಾವಿರ ರೂಪಾಯಲ್ಲಿ ಆಗೋಕ್ಕಿಂತ ಎರಡು ಸಾವಿರ ರೂಪಾಯಿ ಮಾಡಿಸ್ಬಿಟ್ರು. ಅದೇ ಸಿ, ಅದೆಲ್ಲ ಟೆಕ್ನಿಕ್ಸು ನನಗೆ ಇವಾಗಲೇ ಗೊತ್ತಾಗಿದ್ದು.
ಮಸ್ತ್ ಬ್ಯೂಟಿಫುಲ್ ಪ್ಲೇಸ್.
ಹಾಂ, ಎಲ್ಲಿ ತಿರುಗಿದ್ರೂ ಸ್ವರ್ಗನೇ,
ಹ್ಮ್ ಹೋಗ್ಕೋತಿಲ್ವಾ?
ನನಗೆ ಗೊತ್ತಿಲ್ಲ.
Hit that bass line nice and slow. Ooh, yeah. Talk box singing, let the rhythm flow. Uh-huh. Palm trees swaying, do you feel That breeze rolling down the boulevard, feeling at ease. Cruising, moving on that West Coast ride. Barbecue flames and the ocean tide. Catch the vibe, keep it alive. So real, so true.